ನೆರೆದಿರುವಂತಹ ಎಲ್ಲ ಕಾಂಗ್ರೆಸ್ಸಿನ ಬಂಧುಗಳು ಹಾಗೂ ಸಾರ್ವಜನಿಕರಿಗೆ ನಮಸ್ಕಾರ. ಪ್ರಮುಖವಾಗಿ ಒಂದು ಸಹಿ ಸಂಗ್ರಹಣೆ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗಾಗಲೇ ನಿಮ್ಗೆ ಆ ವಿಷಯ ಪತ್ರಿಕೆಯಲ್ಲಿ ಮತ್ತು ದೂರದರ್ಶನದಲ್ಲಿ ನೋಡಿರ್ತೀರ. ಸಹಿ ಸಂಗ್ರಹಣೆ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಅಂದ್ರೆ ನಮ್ಮ ಮತವನ್ನ ಕಳ್ಳತನ ಮಾಡಿ ಈಗ ಕೇಂದ್ರದಲ್ಲಿ ಇರುವಂತಹ ಬಿಜೆಪಿ ಸರ್ಕಾರ ಆಡಳಿತವನ್ನ ನಡೆಸ್ತಾ ಇದೆ. ಅದನ್ನ ಎಚ್ಚರಿಸ್ಕೋಬೇಕು, ಜನರಿಗೆ ಮಾಹಿತಿ ಕೊಡ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಲೋಕಸಭಾ ಸದಸ್ಯರಾದಂತಹ ರಾಹುಲ್ ಗಾಂಧೀಜಿಯವರು ಹಾಗೂ ನಮ್ಮ ಪಕ್ಷದ ಪ್ರಮುಖರಾದಂತಹ ರಾಹುಲ್ ಗಾಂಧೀಜಿಯವರು ಈ ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದನ್ನ ಇಡೀ ರಾಜ್ಯ ದೇಶಾದ್ಯಂತ ಆ ಒಂದು ಎಚ್ಚರಿಕೆ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಮತದಾನದ ಕಳ್ಳತನದ ಎಚ್ಚರಿಕೆ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ನಮ್ಮ ರಾಜ್ಯದಲ್ಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಈ ಒಂದು ಅಭಿಯಾನವನ್ನ ಚಾಲನೆ ಕೊಟ್ಟಿದ್ದಾರೆ. ಆವಾಗ ನಾವು ವಿಚಾರ ಮಾಡ್ಬೇಕಾಗಿದ್ದು ಏನಂದ್ರೆ, ನಮ್ಮ ಮತ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೇವೆ, ಎಷ್ಟು ಜನ ಕಳ್ಳತನ ಆಗಿದ್ದೇವೆ ಅನ್ನೋದನ್ನ ನಾವು ನಾಳೆ ಮತದಾನಕ್ಕೆ ಹೋಗ್ಬೇಕಾದ್ರೆ ಖಡಾಖಂಡಿತವಾಗಿ ನೋಡ್ಕೊಂಡು ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಸಂವಿಧಾನದ ಒಂದು ಮೂಲಭೂತ ಹಕ್ಕಾದಂತಹ ಮತದಾನವನ್ನ ಕಳ್ಳತನ ಮಾಡಿ ಒಂದು ಹುದ್ದೆಯನ್ನ ತಗೊಂಡು ಒಂದು ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಇವರು ನಾಳೆ ಸಾರ್ವಜನಿಕವಾಗಿ ಏನೆಲ್ಲ ನಮಗೆ ವ್ಯವಸ್ಥೆಯನ್ನ ಮಾಡ್ಕೊಡ್ಲಿಕ್ಕೆ ಯಾವ ನೈತಿಕತೆಯಿಂದ ಅಧಿಕಾರ ನಡೆಸ್ತಾರೆ ಅನ್ನೋದು ಒಂದು ಪ್ರಶ್ನೆ ಮಾಡ್ಬೇಕಾಗಿದೆ ಇವತ್ತು. ಇದನ್ನ ನಾವು ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಜನರಿಗೆ ಮನವರಿಕೆ ಮಾಡ್ಬೇಕಾಗಿದೆ. ಬಹಳಷ್ಟು ಮೊನ್ನೆ ಎಂ ಪಿ ಎಲೆಕ್ಷನ್ ಅಲ್ಲಿ ಈ ತರ ವಾರ್ಡ್ಗಳಲ್ಲೇ ನಾನು ಈ ಗಡಿಯಾರ ಕಂಬದ ಆಂಜನೇಯ ಗುಡಿ ಹತ್ರ ಹೋದಾಗ ಅಲ್ಲಿ ಎಷ್ಟೋ ಜನ ನನ್ನ ವಾರ್ಡ್ ನನ್ನ ಓಟಿಲ್ಲ ನನ್ನ ಓಟಿಲ್ಲ ಅಂತ ಒಳ್ಳೆ ಹೋಗ್ತಾ ಇದ್ರು. ಯಾಕೆ ನೀವು ಓಟಿಲ್ಲ ಅಂತ ಹಾಕ್ರಿ ನೀವು ಓಟ್ ಅಂತ ನಾನು ಬೂತ್ ಹತ್ರ ಹೋದಾಗ, ಇಲ್ಲ ಮೇಡಮ್ ನಮ್ದು ಮೊನ್ನೆ ಚೀಟಿ ಕೊಟ್ಟಿಲ್ಲ, ನಮ್ದು ಓಟ್ ಬಂದಿಲ್ಲ ಅಂತ ಹೇಳಿ. ಆದ್ರೆ ಕಳೆದ ಎಲೆಕ್ಷನ್ ಓಟ್ ಹಾಕಿರ್ತಾರೆ, ಎಂ ಪಿ ಎಲೆಕ್ಷನ್ ಓಟ್ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಪೇಚಾಡಿದ್ದನ್ನ ನಾವೆಲ್ಲರೂ ಕಣ್ಣಾರೆ ನೋಡಿದ್ದೇವೆ. ನಾನು ಕೂಡ ಅದಕ್ಕೆ ಸಾಕ್ಷಿ ಇದ್ದೇನೆ. ಆ ನಿಟ್ಟಿನಲ್ಲಿ ನೋಡಿದಾಗ ನಮಗೆ ಈಗ ಅದು ಸತ್ಯ ಹೌದು ಅನಿಸ್ತಾ ಇದೆ. ಹೌದು, ನಮ್ಮ ಮತವನ್ನ ಕಳ್ಳತನ ಮಾಡಿದ್ದಾರೆ, ಈ ಕುತಂತ್ರ ಮಾರ್ಗವನ್ನ ಬಿಟ್ಟರೆ ಬಿಜೆಪಿಗೆ ಬೇರೆ ಮಾರ್ಗನೇ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿದೆ ಇವಾಗ ನಮ್ಗೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಮತದಾನವನ್ನ ನಮ್ಮ ಹಕ್ಕಿನಿಂದ ನಾವು ಚಲಾಯಿಸ್ಬೇಕು. ಮತದಾನದ ಹಕ್ಕು ಅಂದ್ರೆ ಏನು? ನಾವು ನಮ್ಮ ಮತದಾನವನ್ನ ಕೊಟ್ಟು ನಮಗೆ ಬೇಕಾದಂತಹ ಒಬ್ಬ ಯೋಗ್ಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಕಳಿಸುವಂತ ಒಂದು ಪ್ರಕ್ರಿಯೆ ಇದು. ನಮ್ಮನ್ನ ನಮಗೆ ನಮ್ಮ ಬೇಡಿಕೆಗಳನ್ನ, ನಮ್ಮ ಸೌಕರ್ಯವನ್ನ ಏನು ಯಾವೆಲ್ಲ ನಿಟ್ಟಿನಲ್ಲಿ ವಿಚಾರ ಮಾಡಿ ಕೊಡೋಕ್ ಸಾಧ್ಯ ಇದೆ ಅಂತ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡುವಂತ ಒಂದು ಪ್ರಕ್ರಿಯೆ, ಪ್ರಮುಖವಾದ ಪ್ರಕ್ರಿಯೆ ಇದು. ಇದು ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇರುವಂತದ್ದು. ಅದರಲ್ಲಿ ನಾವು ಈ ತರ ಒಂದು ಪ್ರಕ್ರಿಯೆಯನ್ನ ಮಾಡಿ ನಾವು ಒಬ್ಬ ಆ ಅಭ್ಯರ್ಥಿಯನ್ನ, ಪ್ರತಿನಿಧಿಯನ್ನ ಕಳಿಸ್ಬೇಕಾದಂತ ನಿಟ್ಟಿನಲ್ಲಿ ನಾವಿವತ್ತು ಸೋಲ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇವರು ಬರೀ ಮಾತಿಗೆ ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವವನ್ನ ಅಥವಾ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಏನು ಬಿಜೆಪಿ ಮುಖಂಡರು ಪದೇ ಪದೇ ಹೇಳ್ತಾ ಇದ್ದಾರೆ, ಇದೇ ಕಾರಣಕ್ಕೆ ಹೇಳ್ತಿದ್ದಾರೇನೋ ಅನ್ನೋದು ನಮಗೆ ಒಂದು ಇವಾಗ ಸ್ಪಷ್ಟ ಆಗಿದೆ. ನೋಡ್ರಿ, ಮಾತೆತ್ತಿದ್ರೆ ಎಲ್ರು ಒಬ್ರಂತಲ್ಲ ಇಬ್ರಂತಲ್ಲ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ, ಆ, ಇದು ಸರಿಯಲ್ಲ ಅಂತ ಅನ್ನೋ ಮಟ್ಟಿಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಮಾಡ್ತಿರೋ ಕೆಲಸನೇ ಅವ್ರು ಮಾಡ್ತಾ ಹೇಳ್ತಾ ಇದ್ದಾರೆ ಅನ್ನೋದು ಈಗ ಗೊತ್ತಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೇವಲ ಒಂದೇ ಜಾತಿ ಒಂದೇ ಪಕ್ಷ ಅಂತಲ್ಲ, ಸಾರಾ ಸಗಟಾಗಿ ನಾವು ಸಾರ್ವಜನಿಕರು ಒಗ್ಗೂಟಿ ಈ ಒಂದು ಮತದಾನದ ಒಂದು ಕಳ್ಳತನವನ್ನ ನಿಲ್ಲಿಸಬೇಕಾಗಿದೆ. ಇವತ್ತು ನಾವು ನಮ್ಮ ಪಕ್ಷ ಇವತ್ತು ಅದಕ್ಕೆ ಅಭಿಯಾನ ಕೊಟ್ಟಿದೆ ಅಂತ ಹೇಳಿದ್ರೆ ನೋಡ್ರಿ, ನಮ್ಮ ಪಕ್ಷ ಈ ಒಂದು ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಟ್ಟಂತಹ ಒಂದು ಪಕ್ಷ. ಆ ಒಂದು ಸ್ವತಂತ್ರವನ್ನು ತರಬೇಕಾದ್ರೆ ಎಷ್ಟೊಂದು ಜೀವ ಜೀವಗಳನ್ನ ತ್ಯಾಗ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ಸಾರ್ವಜನಿಕರು, ನಮ್ಮ ಈಗ ಇರುವಂತಹ ಪಕ್ಷದ ಎಲ್ಲ ಹಿರಿಯ ಜೀವಿಗಳು ತ್ಯಾ- ಜೀವವನ್ನ ತ್ಯಾಗ ಮಾಡಿದ್ರೆ ಆ ಒಂದು ನಿಟ್ಟಿನಲ್ಲಿ ಬ- ಇವತ್ತು ದೇಶವನ್ನ ಕಟ್ಟಿ ದೇಶದ ಮೊದಲನೇ ಎಲ್ಲ ಕೊಡುಗೆಗಳನ್ನ ನಮ್ಮ ಪಕ್ಷ ಕೊಟ್ಟಿದೆ. ಎಲ್ಲವನ್ನು ಬ್ರಿಟಿಷರಿಂದ ಮುಕ್ತವಾದ ಮೇಲೆ ಏನು ಪ- ನಮ್ಮ ದೇಶಕ್ಕೆ ಸಂಪನ್ಮೂಲಗಳು ಇದಾವೆ, ಆ, ಡ್ಯಾಮ್ ಆಯ್ತು, ರಸ್ತೆ ಆಯ್ತು, ಶಾಲೆಗಳಾಯ್ತು, ಸರ್ಕಾರಿ ಆಸ್ಪತ್ರೆಗಳಾಯ್ತು, ಇವೆಲ್ಲವನ್ನು, ಆಮೇಲೆ ತಾಂತ್ರಿಕ ಜ್ಞಾನ, ಯಂತ್ರ ಉಪಕರಣಗಳು, ಇವೆಲ್ಲವನ್ನು ಕೊಟ್ಟಂತಹ ಪಕ್ಷ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ನೋಡಿದ್ರೆ ನಾವು ಇವತ್ತು ಏನಾದ್ರೂ ನಾವೆಲ್ಲ ಯಾವುದೇ ಒಂದು ಸ್ತರವನ್ನ ನೋಡ್ದಂಗೆ, ಅಂದ್ರೆ ಶ್ರೀಮಂತ ಬಡವ ಅಲ್ಲಾರ್ದಂಗೆ ಎಲ್ಲ ರೀತಿಯಿಂದ ಒಂದು ಹಕ್ಕನ್ನ ಪಡೆದು ಬದುಕಕ್ಕೆ ಅವಕಾಶ ಕೊಟ್ಟಂತಹ ಪಕ್ಷ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಇಷ್ಟೊಂದು ಆರಾಮಾಗಿ ಇಲ್ಲಿ ಬೀದಿಯಲ್ಲಿ ನಾವು ಮಾತಾಡ್ತೇವೆ, ನಮ್ಮ ಹಕ್ಕನ್ನ ನಾವು ಕೇಳ್ತೇವೆ, ನಮ್ಮ ನಮ್ಮ ಹಕ್ಕನ್ನ ನೀವು ಕಸ್ಕೊಂಡಿರ ಅಂತ ಮಾತಾಡ್ತೇವೆ ಅಂದ್ರೆ ಅದು ಕೇವಲ ಸಂವಿಧಾನ ಕೊಟ್ಟಂತ ಒಂದು ಹಕ್ಕು ನಮ್ದು. ಆ ನಿಟ್ಟಿನಲ್ಲಿ ನಾವು ವಿಚಾರ ಮಾಡ್ಬೇಕು. ಇವತ್ತು ನಮ್ಮ ಹಕ್ಕನ್ನ ಕ- ಕಳ್ಳತನ ಮಾಡುವಂತಹ ಈ ಹೇಡಿಗಳಿಗೆ ಹೆಡೆಮುರಿ ಕಟ್ಟಲೇಬೇಕು ನಾವು. ಆವಾಗ ಮಾತ್ರ ನಮ್ಮ ಹಕ್ಕನ್ನ ನಾವು ಪಡೆಯಕ್ ಸಾಧ್ಯ. ಹಾಗಾಗಿ ಈ ಒಂದು ಮತ ಕಳ್ಳತನ ಯಾವ ರೀತಿ ಮಾಡ್ತಾ ಇದ್ದಾರೆ ಅದನ್ನ ಎಚ್ಚರಿಸ್ಬೇಕು ಸಾರ್ವಜನಿಕರಲ್ಲಿ. ಮತ್ತೆ ನಮ್ಮದು ಕೂಡ ಕಳ್ಳತನ ಆಗಿದ್ರೆ ಅದನ್ನ ವಿರೋಧ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ಈ ಒಂದು ಅಭಿಯಾನ ಶುರು ಮಾಡಿದ್ದೇವೆ. ಬಹಳಷ್ಟು ಏನ್ ಬಹಳ ತಲೆ ಕೆಡಿಸ್ಕೊಳ್ಳೋದಂತಿಲ್ಲ. ನಮ್ಮ ನಮ್ಮ ವಾರ್ಡ್ಗಳಲ್ಲಿ ನಾವೆಲ್ಲ ಇಷ್ಟು ಜನ ಇದ್ದೀವಿ, ಒಂದು ಹತ್ತು ವಾರ್ಡ್ ಹದಿನೈದು ವಾರ್ಡ್ ಅನ್ನ ಪ್ರೆಸೆಂಟ್ ಮಾಡ್ತೀವಿ. ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಒಂದು ಹತ್ತು ಜನನ ಕರೆದು ಕೂಡ್ಸಿದ್ರೆ ಅಲ್ಲಿ ಒಂದ್ ನಾಲ್ಕೈದು ನಮ್ಗೆ ಓಟ್ ಇಲ್ಲ, ನಮ್ಮ ಮನೆಗೆ ಓಟ್ ಇಲ್ಲ ಅಂತ ಗೊತ್ತಾಗೇ ಬಿಡ್ತದೆ. ಯಾಕಂದ್ರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಈ ಒಂದು ಚಾಮರಾಜನಗರದಲ್ಲಿ ಆ, ಅಲ್ಲಿ ಕೂಡ ಒಂದು ಆ, ಸಾಕ್ಷಿ ಆಗಿದೆ ನಮ್ಗೆ ಮತ ಕಳ್ಳತನ ಆಗಿರೋದು, ಮತ್ತೆ ಆಳಂದದಲ್ಲಿ ಆಗಿದೆ. ಈ ತರ ನಾವು ಇವತ್ತು ಹುಡುಕ್ತಾ ಹೋದ್ರೆ ನಮ್ಮ ನಮ್ಮ ಜಿಲ್ಲೆಯಲ್ಲೂ ಕೂಡ ಆಗಿದ್ದಾವೆ ಅನ್ನೋದು ಒಂದು ಸಂಶಯವನ್ನ ನಮ್ಮೆಲ್ಲ ಕಾಂಗ್ರೆಸ್ಸಿನ ಮುಖಂಡರು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಒಂದು ಸಾರ್ವಜನಿಕರ ಒಳಗೊಂಡು ಈ ಒಂದು ಮತಗಳ್ಳತನವನ್ನ ನಿಲ್ಲಿಸಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳ್ತಾ, ಇವತ್ತು ಕೂಡ ಬಹಳಷ್ಟು ಜನ ನಮ್ಮ ಮಹಿಳಾ ಕಾರ್ಯಕರ್ತರು ಬೇರೆ ಬೇರೆ ವಾರ್ಡ್ಗಳಲ್ಲಿ ಸಹಿ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ನೀವು ಒಂದು ಬುಕ್ಕನ್ನ ಇಟ್ಕೊಂಡು ಸಹಿ ಸಂಗ್ರಹಣೆಗೆ ಒಂದ್ ಮನೆಗೆ ಹೋಗ್ರಿ, ಒಂದು ಪ್ರಶ್ನೆ ಮಾಡ್ತಾರೆ, ಯಾಕೆ ಇದು ಅಂತ ಹೇಳಿ. ಅವ್ರಿಗೆ ಒಂದು ಅನುಮಾನ ಶುರು ಆಗಿದೆ. ಯಾಕೆ ಅಂತ ಹೇಳಿದ್ರೆ ಇದು ಬಿಜೆಪಿ ಅವ್ರು ಮಾಡಿರೋದ ಒಂದು ಪ್ರಕ್ರಿಯೆ. ಅವರು ನಮ್ಮದೂ ಸಹಿತ ಏನಂತಾರೆ ಮೆಂಬರ್ಶಿಪ್ ಅನ್ನ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಅವರು ಕುತಂತ್ರಗಳನ್ನ ಮಾಡಿರೋಕ್ಕೋಸ್ಕರ ಜನರಲ್ಲಿ ಒಂದು ಅನುಮಾನ ಇದೆ, ಯಾಕೆ ಸೈನ್ ಮಾಡಿಸ್ಕೋತೀರಾ, ಮುಂದೇನು ಅಂತ ಹೇಳಿ. ಅವಾಗ ನೀವು ಹೇಳ್ಬೇಕು, ಈ ಮತ ಕಳ್ಳತನದಿಂದ ಅಧಿಕಾರಕ್ಕೆ ಬಂದಿದಾರಲ್ಲ, ಆ ಒಂದು ಎಚ್ಚರಿಕೆಗೋಸ್ಕರ ಇವತ್ತು ನಾವು ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ, ಮನೆ ಮನೆಗೆ ಬರ್ತಾ ಇದ್ದೇವೆ. ಇದು ಕಾಂಗ್ರೆಸ್ಸಿನ ಒಂದು ಪ್ರಕ್ರಿಯೆ, ನಿಮ್ಮ ಹಕ್ಕನ್ನ ನೀವು ಪಡ್ಕೊಳ್ಳಿ ಅಂತ ಹೇಳೋ ಒಂದು ಒಂದು ಪ್ರಕ್ರಿಯೆ ಆಗಿರ್ತದೆ ಅಂತ ಹೇಳಿ. ಹಾಗಾಗಿ ನಾವು ಪ್ರತಿ ಮನೆಗೆ ಹೋದಾಗ ಕೆಲವು ಜನ ಸಿಟ್ಟಿಗೆ ಹೇಳ್ತಾರೆ, ಆ ಬೈಯಕ್ಕೆ ಬರ್ತವೆ, ಗೇಟ್ ಒಳಗೆ ಬರಕ್ ಬಿಡಲ್ಲ. ಮನೆ ಒಂದೇನ್ ಗಣತಿ ಆಯ್ತಲ್ಲ, ಅಲ್ಲಿ ಕೂಡ ಈ ತರದೇ ಒಂದು ದ್ವಂದ್ವ ನಿಲುವುಗಳು ಬಂದು ಸಾರ್ವಜನಿಕರಿಂದ. ಆದ್ರೂ ಸಹಿತ ನಾವು ಈ ಒಂದು ಮನೆ ಮನೆಗೆ ಹೋಗುವಂತಹ ಕೆಲಸವನ್ನು ಮಾಡ್ಲೇಬೇಕು. ಮತ್ತೆ ವಾರ್ಡಿನ ಪ್ರಮುಖರನ್ನ ಕರೆಸಿ ಈ ಒಂದು ವಿಷಯವನ್ನ ಚರ್ಚೆ ಮಾಡ್ಬೇಕು. ಮುಂಬರುವ ದಿನಗಳಲ್ಲಿ ಖಂಡಿತವಾಗ್ಲೂ ನಮಗೆ ಬೇಕಾದಂತಹ, ನಾವು ಏನು ಕನಸನ್ನು ಕಂಡಿದ್ದೇವೆ, ನಾವು ಏನು ಬಹಳ ಆ, ಎಲ್ಲ ಸೌಲಭ್ಯವನ್ನ ಪಡೆದು ಜೀವನವನ್ನ ಸಾಗಿಸ್ಬೇಕು ಅಂತ ಅನ್ಕೊಂಡಿದ್ದೇವೆ, ಅಂತ ಸರ್ಕಾರವನ್ನ ತರಬೇಕು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಪೂರ್ವಕವಾಗಿ ಕೆಲಸ ಮಾಡೋಣ, ಜೊತೆಗೆ ಇರೋಣ ಅಂತ ಹೇಳ್ತಾ ಇವತ್ತು ಬಹಳ ಒಂದು ಒಳ್ಳೆ ಕೆಲಸ ಮಾಡಿದರೆ ಫಸ್ಟ್ ಕೊಪ್ಪಳದಲ್ಲಿ ಇವರೇ ಅನ್ಸುತ್ತೆ ನಾಸಿರಣ್ಣ ಅವರು ಈ ಒಂದು ವಾರ್ಡಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಅವ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ಸಿನ ಪರವಾಗಿ, ಅವರು ನಮ್ಮ ಕಾಂಗ್ರೆಸ್ನವರೇ, ಆದ್ರೆ ಅವ್ರಿಗೆ ವಿಶೇಷವಾದ ಧನ್ಯವಾದವನ್ನ ಹೇಳಿಸ್ತೇ ಹೇಳ್ತೇವೆ ನಾವು ನಮ್ಮ ಸಮಿತಿಯಿಂದ. ಮತ್ತೆ ಇಲ್ಲಿ ಇರುವಂತ ಮಹಿಳೆಯರನ್ನ ಒಳಗೊಂಡು ಕೆಲಸ ಮಾಡಿದಾಗ ಖಂಡಿತ ನಾನು ಕೂಡ ಬರ್ತೇನೆ. ಬೇರೆ ಯಾವುದೇ ಆ, ಸಂದರ್ಭದಲ್ಲಾಗಿರ್ಲಿ ನಮ್ಮ ಸೇವೆ ಬೇಕು ಅಂದ್ರೆ ನಾವು ಜೊತೆಗೆ ಇರ್ತೇವೆ ಅಂತ ಹೇಳ್ತಾ ನನ್ನನ್ನು ಕರೆಸಿ ಇಲ್ಲಿ ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಮುಖಂಡರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳು.